ಎಲ್ರಿಗೂ ನಮಸ್ಕಾರ. ನಾನು ಗಾಯಕಿ ಐಶ್ವರ್ಯ ರಂಗರಾಜನ್. ಇದೇ ಹದಿಮೂರನೇ ತಾರೀಕು ಸೆಪ್ಟೆಂಬರ್ ಆನೇಕಲ್ ಗಣೇಶ ಉತ್ಸವ ನಡೀತಾ ಇದೆ. ಆ್ಯಂಡ್ ಹದಿಮೂರನೇ ತಾರೀಕು ನಾನು ನಿಮ್ಮ ಮುಂದೆ ಪರ್ಫಾರ್ಮ್ ಮಾಡೋದಕ್ಕೆ ಬರ್ತಾ ಇದ್ದೀನಿ. ಒಂದು ಬ್ಯೂಟಿಫುಲ್ ಆಗಿರೋ ಲೈವ್ ಕಾನ್ಸರ್ಟ್ನ ಕೆ ಕೆ ಇವೆಂಟ್ಸ್ ಅವರು ಆರ್ಗನೈಸ್ ಮಾಡಿದ್ದಾರೆ. ಈ ಕಾರ್ಯಕ್ರಮ ಆರೂವರೆ ಮೇಲೆ ಸ್ಟಾರ್ಟ್ ಆಗುತ್ತೆ ಸಂಜೆ. ಸೊ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆನೇಕಲ್ ಗಣೇಶ ಉತ್ಸವದಲ್ಲಿ ಪಾಲ್ಗೊಳ್ಳಿ, ಹಾಗೆ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ. See you all there.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಭಿಮಾನದ ಗಾಯಕ ಮೈಸೂರಿನ ಕೆಂಪೇಗೌಡರು ಶ್ರೀಹರ್ಷ ಮಾತಾಡ್ತಿದ್ದೀನಿ. ಇದೇ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಆನೇಕಲ್ ಗಣೇಶೋತ್ಸವ ನಮ್ಮ ತಿಲಕ್ ಸರ್ಕಲ್ ಗೆಳೆಯರ ಬಳಗದವರು ಆಯೋಜಿಸಿರುವಂಥ ಅದ್ಧೂರಿ ಗ- ಗಣೇಶೋತ್ಸವ ಸಂಭ್ರಮದಲ್ಲಿ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಸಂಜೆ ಆರೂವರೆಗೆ ನಾನು ಕೂಡ ಹಾಡ್ಲಿಕ್ಕೆ ಬರ್ತಾ ಇದ್ದೇನೆ. ಆ್ಯಂಡ್ ಈ ಅದ್ಧೂರಿ ಇವೆಂಟ್ನ ಮಾಡ್ತಿರೋರು ಜೊತೆಯಾಗಿ ಕೆ ಕೆ ಇವೆಂಟ್ಸ್ ಅವರು ಇದಕ್ಕೆ ಜೊತೆಯಾಗಿ ನಿಂತಿದ್ದಾರೆ. ಎಲ್ಲರೂ ಕೂಡ ಬನ್ನಿ. ಆ್ಯಂಡ್ ಹಲವಾರು ಗಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ ಸೇರ್ತಾ ಇದ್ದೀವಿ. ನಿಮ್ಮನ್ನು ರಂಜಿಸಲಿಕ್ಕೆ ಕಾಯ್ತಾ ಇರ್ತೀವಿ. ಸೆಪ್ಟೆಂಬರ್ ಹದಿಮೂರು ತಿಲಕ್ ಸರ್ಕಲ್ ಆನೇಕಲ್ಲಲ್ಲಿ ಕೆ ಕೆ ಇವೆಂಟ್ಸ್ ಅವರ ಮೂಲಕ ನಡೀತಿರುವಂಥ ಈ ಗಣೇಶೋತ್ಸವದಲ್ಲಿ ಸಿಗೋಣ. ನಿಮ್ಮೆಲ್ಲರನ್ನು ಭೇಟಿ ಮಾಡಲಿಕ್ಕಾಯ್ತು. ನಮಸ್ಕಾರ.